ಅದೇ ಸ್ವಾಮಿ, ನಿಮ್ಮ ಲೈಸೆನ್ಸ್ ರಿನ್ಯೂವಲ್ ಆಗೈತಾ?
ಹ್ಞೂ ಮೇಡಮ್, ಆಗಿದೆ ರೀ.
ಅದು ಸ್ವಲ್ಪ ಕೊಡಬೇಕಲ್ರಿ ಒಂದು ಕಾಪಿ ಸಬ್ ಡಿವಿಷನ್ಗೆ.
ಸಬ್ ಡಿವಿಷನ್ಗೆ ವಾಟ್ಸಪ್ ಮಾಡಲ್ರಿ ಮೇಡಮ್ ಅವ್ರಿಗೆ.
ವಾಟ್ಸಪ್ ಮಾಡಿರಿ, ನಾನು ಸ್ವಲ್ಪ ಅದು ಪ್ರಿಂಟ್ ತೆಗೆಸಿ ಹಾಕ್ಕೊತೀನಿ. ಇಲ್ಲ ಅಂದರೆ ನಿಮ್ಮವ್ರು ಯಾರಾದರೂ ಕಾಂಟ್ರಾಕ್ಟ್ರ್ ಇದ್ದರೆ ಕಳಿಸ್ರಿ. ಯಾಕಂದರೆ ಫಸ್ಟ್ ಹಳೇದು ಕೊಟ್ಟಿದ್ದೆ ಲೈಸೆನ್ಸ್, ಮತ್ತೆ ಹೊಸದು ಯಾರೂ ಕೊಟ್ಟಿಲ್ಲ ರಿನ್ಯೂವಲ್ ಆಗಿ ಡೀಟೇಲ್ಸ್.
ಹ್ಞೂ ಇಲ್ಲ ಮೇಡಮ್, ಆಗ್ಯಾವ ರೀ, ಲೋನ್ ಎಲ್ಲರೂ ಆಗ್ಯಾವ ಮೇಡಮ್.
ಹ್ಞೂ ಏನು ರೀ ಅದೇ ಸ್ವಾಮಿ, ಅದೇನೋ ಸ್ಟೇಟ್ಮೆಂಟ್ ಹಾಕ್ಸಿದ್ದೀರಿ ಪೇಪರ್ ಇದಕ್ಕೆ ನ್ಯೂಸಿಗೆ?
ಏನು ಇದು ಇಲ್ಲ ಮೇಡಮ್, ಬಂದಿದ್ದಿಲ್ಲ ಅವರು, ನಮಗೆ ಕೇಳಿದ್ರು ಅವ್ರು ಏನೋ ಪಾರ್ಟಿ ತಾಕ ಹೊಂಟಿದ್ರಂತ್ರಿ ಅವರು, ಮತ್ತು ಹಿಂಗೆ ಹಿಂಗೆ ಅಂತ ನಮ್ಗೆ.
ಅಲ್ಲ ಆಯಿತು ರೀ, ಈಗ ನಿಮಗೆ ಬಂದಿತ್ತು ದೂರು ಅಂತಂತೀರಿ, ಆಮೇಲೆ ನಿಮಗೆ ಯಾರಾದರೂ ರೈಟಿಂಗಲ್ಲಿ ಕೊಟ್ಟಿದ್ದಾರಾ ನನ್ನ ಹೆಸರು ಹಾಕಿ?
ಹ್ಞೂ ಅಲ್ಲ ಮೇಡಮ್, ನಾವು ದೂರ ನಿಮ್ಮ ಹೆಸ್ರು ಹೇಳಿಲ್ಲಲ್ಲ ರೀ, ನಾವು ನಿಮ್ಮ ಹೆಸ್ರು ಎಲ್ಲಿ ಹೇಳಿವಿ ಅದ್ರಾಗ?
ಹೇಳಿದ್ದೀರಲ್ರಿ, ಅಲ್ಲಿ ಹೇಳಿದ್ದೀರಲ್ಲ. ಆಮೇಲೆ ನಿಮ್ಮ ಗ್ರೂಪಲ್ಲೆಲ್ಲ ಬರೆದು ನನ್ನ ಹೆಸರು ಬರೆದು ಯಾಕೆ ಹಾಕ್ತಾ ಇದ್ದೀರಿ ಮತ್ತೆ?
ಅಲ್ರಿ, ಯಾರು ಹಾಕ್ಯಾರ ನಿಮ್ಮ ಗ್ರೂಪ್ನಾಗ? ನಮ್ಮ ಗ್ರೂಪ್ನಾಗ ಯಾರ ಹೆಸ್ರು ಬರ್ದ ಯಾರು ಹಾಕ್ಯಾರ?
ನನ್ನ ಹೆಸರು ಬರೆದು ಹಾಕಿದ್ದೀರಲ್ಲ ಮತ್ತೀಗ.
ನಾವು ರೀ?
ಅದೇ ಸ್ವಾಮಿ, ನೀವು ನನ್ನ ಮರ್ಯಾದೆಗೆ ಧಕ್ಕೆ ಮಾಡ್ತಾ ಇದ್ದೀರಿ, ನನ್ನ ಗೌರವಕ್ಕೆ ಧಕ್ಕೆ ಮಾಡ್ತಾ ಇದ್ದೀರಿ. ನಾನು ಕೇಸ್ ಕೂಡ ಮಾಡಿಬಿಡ್ತೀನಿ ಇದ್ರ ಮೇಲೆ. ನಿಜವಾಗ್ಲೂ ಇದು ಯಾಕೋ ಅತಿ ಆಯಿತು. ನಾಳೆ ನನಗೆ ಏನಾದರೂ ಆಗಿ ನಾನು ಅನಾಹುತ ಮಾಡಿಕೊಂಡೆ, ನಾನು ಆತ್ಮಹತ್ಯೆ ಮಾಡಿಕೊಂಡೆ ಅಂದರೆ ಅದಕ್ಕೆ ನೀವೇ ಕಾರಣ.
ಅಲ್ರಿ, ಈಗ ನಿಮ್ಮ ಮ್ಯಾಗ ನಾನು ಏನು ಮಾಡೀನಿ ಈಗ ನಿಮ್ಮ ಮ್ಯಾಗ?
ನಾನು ಅಲ್ಲಲ್ಲ, ನಾನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತರೆ ಅದಕ್ಕೆ ನೀವೇ ಕಾರಣ. ನಾನು ಹೇಳ್ತಾ ಇದ್ದೀನಿ ನೋಡಿರಿ, ನನ್ನ ಮಾನ ಅಲ್ಲಲ್ಲ, ನನ್ನ ಮಾನ ಹರಾಜು ಹಾಕ್ತಾ ಇದ್ದೀರಿ ನೀವು.
ಅಲ್ಲ ಮೇಡಮ್, ನಿಮ್ಮ ಮನೆ ಬರ್ದಾಗ ಆತ್ಮಹತ್ಯೆ ಸಹ ಮಾಡ್ಕೊಂಡು ಸಾಯಂಗಿದ್ರೆ ನೀವು ಸಾಯಿರಿ ಬ್ಯಾಡ ಅನ್ನಂಗಿಲ್ಲ, ನಾನು ಯಾಕೆ ಕಾರಣ ಹಾಕಿನ ಅದಕ್ಕೆ?
ಅದೇ ಸ್ವಾಮಿ, ಅದೇ ಸ್ವಾಮಿ, ನನ್ನ ಮಾನಕ್ಕೆ ಹರಾಜು ಮಾಡ್ತಾ ಇದ್ದೀರಿ ನೀವು, ನನಗೆ ತೊಂದರೆ ಕೊಟ್ಟಿದ್ದೀರಿ.
ಅಲ್ರಿ, ನಿಮ್ಮ ಮಾನ ಹಾಕಂಥದ್ದು ಏನು ಮಾಡಿ ನೀವು? ಒಬ್ಬ ಒಬ್ಬ ಎಂಪ್ಲಾಯ್ ನೀವು, ಶೇ ಸರ್ವೆಂಟ್ ಶೇ ಸರ್ವೆಂಟ್ ನೀವು ಒಬ್ಬ.
ಅದು ನೋಡಿರಿ, ಅದು ವಿಡಿಯೋ ನೋಡಿರಿ ನೀವು.
ಅಲ್ರಿ, ವಿಡಿಯೋ ನೋಡೋಣಕ್ಕೆ ನಾನು ನಾನು ಅವ್ರು ಏನು ಕೇಳ್ಯಾರ ಅದಕ್ಕೆ ಉತ್ತರ ಮೇಡಮ್, ಅವ್ರು ಏನು ಕೇಳ್ಯಾರ ಅದಕ್ಕೆ ಉತ್ತರ ಕೊಟ್ಟಿನಿ ಅಷ್ಟೇ ನಾನು.
ವಿಡಿಯೋದಲ್ಲಿ ಏನು ಸ್ಟೇಟ್ಮೆಂಟ್ ಕೊಡ್ತೀರಿ, ಏನು ಗ್ರೂಪಲ್ಲಿ ಹಾಕ್ತಾ ಇದ್ದೀರಿ? ಅಲ್ಲಲ್ಲ, ಈ ಗ್ರೂಪಲ್ಲಿ ಏನು ಹಾಕಿದ್ದೀರಿ ನೋಡಿರಿ, ನೀವು ಏನು ಉತ್ತರ ಕೊಡ್ತಾ ಇದ್ದೀರಿ?
ನಾವು ಗ್ರೂಪ್ನಲ್ಲಿ ಅಲ್ರಿ, ಗ್ರೂಪ್ನಲ್ಲಿ ಏನು ಹಾಕೀನಿ ಏನು ನನಗೆ ಅಲ್ರಿ ಏನು ಹಾಕಿ
ಸ್ಪಾಟಲ್ಲಿ ಅಲ್ಲಲ್ಲ, ಸ್ಪಾಟಲ್ಲಿ ನೀವು ಹೋಗಿದ್ದೀರಲ್ಲ, ಸ್ಪಾಟಲ್ಲಿ ನೀವು ಹೋಗಿರ, ಅಧಿಕಾರಿಗಳು ಯಾರೂ ಇದ್ದಿದ್ದಿಲ್ವಾ ನಮ್ಮನ್ನು ಕರೀಲಿಕ್ಕೆ?
ಹ್ಞೂ ಮೇಡಮ್. ಯಾವಾಗ ಮೇಡಮ?
ಈಗ ನೀವು ಸ್ಪಾಟಲ್ಲಿ ಅಲ್ಲಿ ನಿಂತು ಏನು ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಲ್ಲ,
ಏ ಅಲ್ರಿ, ಅದು ಇಲ್ಲೇ ನಿಂತು ಇಲ್ಲೇ ನಿಂತಿದ್ದು ಅವ್ರು ಹೋಗಿಲ್ಲ, ಅವ್ರು ಎಲ್ಲಿ ಹೋಗ್ಯಾರ ನನಗೆ ಗೊತ್ತಿಲ್ಲ. ಸ್ಪಾಟಿಗೆ ಹೋಗಿ ಸ್ಪಾಟಿಗೆ ಹೋಗಿ ಏನೈತ್ರಿ ಅಲ್ಲಿ ಸ್ಪಾಟಿಗೆ ಹೋಗಿ ಅಲ್ಲಿ
ಎಲ್ಲಿ ನಿಂತು ಇದು ಕೊಟ್ಟಿದ್ದೀರಿ, ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಿ ನೀವು?
ನಾವಿಲ್ಲೇ ಅವ್ರು ಬಂದು ಕೇಳಿದ್ರೆ ಇಲ್ಲೇ ನಮ್ಮ ಕ್ಯಾಂಪ್ ಹೋದ ದಾರ್ಯಾಗ ಬರಲ್ಲೇ ವಿಡಿಯೋ ಮಾಡಿದ್ದು. ಅದು ಕೇಳಿದ್ರೆ ಅವ್ರು ಹಿಂಗೆ ಹಿಂಗೆ ಬಂದಿದ್ದೀರಿ, ನಿಮ್ಮದು ಸ್ವಲ್ಪ ಮಾಹಿತಿ ಬೇಕಂದ್ರೆ ಹಿಂಗೆ ಹೋಗಿದ್ವಿ ರೀ, ಅಲ್ಲೆಲ್ಲ ಇತ್ತು, ನಾವೆಲ್ಲ ಎಂಪ್ಲಾಯಿ ನಮ್ಮ ಅಧ್ಯಕ್ಷರು ಎಲ್ಲರೂ ಜೋಡಿಯನ್ನು ಹೋಗಿದ್ವಿ. ಅದಕ್ಕೆ ನಮ್ಮ ಸಂಘದಿಂದ ಒಂದು ಲೆಟ್ರ್ ಕೊಟ್ಟರು, ಒಳ್ಳೆ ಅವ್ರು ಬರಂಗಿಲ್ಲ ಅಂದ್ರೆ ಅಲ್ಲಿಗೆ ಕೈ ಬಿಟ್ಟು ಅಂತ ಹೇಳಿ ಕಳಿಸಿದ್ವಿ ಅವ್ರಿಗೆ ಅಷ್ಟೇ.
ನೀವು ಎಲ್ಲಿ ನಿಂತು, ಯಾವ ಊರಲ್ಲಿ ನಿಂತು ಅದನ್ನು ವಿಡಿಯೋ ಕೊಟ್ಟಿರೋದು, ವಿಡಿಯೋ ಸ್ಟೇಟ್ಮೆಂಟ್ ಕೊಟ್ಟಿರೋದು?
ಅಲ್ರಿ, ಯಾವ ಊರಲ್ಲಿ ನಿಂತರ ಕೊಡಲಿ, ಅವ್ರು ಕೇಳಿದ್ರು ಕೊಟ್ಟಿವಿ ನಾವೀಗ. ಯಾವ ಊರಲ್ಲಿ ನಿಂತು ಕೊಟ್ರೆ ಏನೈತಿ ಈಗ? ಈಗ ಅದು ಅದು ಮ- ಕೊಟ್ಟಿದ್ದು ತಪ್ಪಾ?
ಕರೆಕ್ಟ್ ರೀ. ಈಗ ನೀವು ಕಾರಟಿಗಿ ಕಾಂಟ್ರಾಕ್ಟರ್ ತಾನೇ?
ಈಗ ಹೋಗಿಲ್ಲ ನಾವು ಅಲ್ಲಿಗೆ ಈಗ.
ಅಲ್ಲಲ್ಲ, ನೀವು ನೀವು ಕಾರಟಿಗಿಯಲ್ಲಿ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದೀರಿ ತಾನೇ?
ಹೌದು
ಕಾರಟಿಗಿಯಲ್ಲಿ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದೀರ ಅಂತಂದರೆ ಒಬ್ಬ ಮಹಿಳೆಯ ಬಗ್ಗೆ ಈ ಥರ ಹೆಸರು ಎತ್ತಿಬಿಟ್ಟು ಅವ್ರದ್ದು ಫೋಟೋ ಕೊಟ್ಟು ವಿಡಿಯೋ ಹಾಕ್ಸೋದು ಏನಿದೆ?
ಮೇಡಮ್, ಮಹಿಳೆ ಬಗ್ಗೆ ಅಂತ ಯಾ ಅಲ್ರಿ ಮೇಡಮ್ಮ, ಮಹಿಳೆ
ಅದೇ ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ, ಅಲ್ಲ ನಾನು ಹೇಳ್ತಾ ಇದ್ದೀನಿ, ನನಗೆ ಏನೇ ಆದರೂ ಜವಾಬ್ದಾರಿ ನೀವೇ.
ಅದೇ ನಾಳೆಗೆ.